ನಮಸ್ಕಾರ. ನಮ್ಮ ಅತ್ಯಂತ ಪ್ರತಿಭಾವಂತ ಸಾಹಿತ್ಯ ಮಿತ್ರರಲ್ಲಿ ಒಬ್ಬರಾಗಿದ್ದ ಗೆಳೆಯ ಗಣೇಶ್ ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಗಣೇಶ್ ನನಗೂ ಕೂಡ ವೈಯಕ್ತಿಕವಾಗಿ ಅನೇಕ ಕಾರಣಗಳಿಗಾಗಿ ಆಪ್ತರು. ನನ್ನ ಪಕ್ಕದ ಹಳ್ಳಿಯವರೇನೆ, ನಾವೆಲ್ಲ ಒಂದೇ ವಾತಾವರಣದಲ್ಲಿ ಬೆಳೆದವರು. ಬಹಳ ಕಷ್ಟದ ಒಂದು ದಿನಗಳು ನಮ್ಮ ದಲಿತರ ಬದುಕಿನಲ್ಲಿ ಇರ್ತವೆ. ಆತ ಎಷ್ಟು ಪ್ರತಿಭಾವಂತ ಆಗಿದ್ದರು ಅನ್ನೋದು ನಮ್ಮ ಇಲ್ಲಿ ಬಹುರೂಪಿನಲ್ಲಿ ಒಂದು ಸ್ಪೀಚು ಈಗ ಎಲ್ಲ ಕಡೆ ಅದು ಇದಾಗಿದೆ. ನಮ್ಮ ಸತೀಶ್ ಅವ್ರಿಗೆ ಹೇಳ್ತಾ ಇದ್ದೆ, ಅದು ಭಾಳ ಚೆನ್ನಾಗಿ ರೆಕಾರ್ಡ್ ಆಗಿದೆ. ಪ್ರತಿ ಶಬ್ದ ಕೂಡ ಎಷ್ಟು ಇಂಟೆನ್ಸಿವ್ ಆಗಿ ಫೀಲ್ ಮಾಡಿ, ಇಂಡಿಯನ್ ಹಾರ್ಡ್ ರಿಯಾಲಿಟೀಸ್ ಅಂತ ಹೇಳ್ತೀವಿ. ನಮ್ಮ ಭಾರತೀಯ ಸಮಾಜ ಈ ವರ್ಣವ್ಯವಸ್ಥೆ ಬಂದ ನಂತರ ವರ್ಣವ್ಯವಸ್ಥೆ ಜೊತೆಗೆ ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಲಿಂಗಭೇದ ನೀತಿ ಈ ಥರದ್ದು ಎಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ಅದನ್ನು ಅನುಭವಿಸಿದವರು ಆ ಅಪಮಾನಗಳು, ಆ ಸಂಕಟಗಳು ಅವ್ರಿಗೆ ಗೊತ್ತು ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ ಇದು ಆಶ್ಚರ್ಯ. ಅದರ ಮರುದಿವಸನೇ ಇದಿತ್ತು, ನಾನೆಂಬುದು ಕಿಂಚಿತ್ತು. ಅದರಲ್ಲಿ ಕೂಡ ನಾನು ಇದಕ್ಕೆ ಬರಲಿಕ್ಕಾಗಿರಲಿಲ್ಲ. ನಾನು ಆತನ ಪೂರ್ತಿ ಸ್ಪೀಚ್ ರೆಕಾರ್ಡ್ ಆಗಿದೆ ಅದು. ಅದನ್ನು ನೋಡಿದಾಗ ಪ್ರತಿ ಶಬ್ದ ಕೂಡ ಅದು ಭಾಳ ಇಂಟೆನ್ಸಿವ್ ಆಗಿ ಫೀಲ್, ಅದು ಭಾಳ ಪ್ರತಿಭಾವಂತರಿಗೆ ಮಾತ್ರ ಸಾಧ್ಯ ಅದು. ಇಲ್ಲಿ ಬಂದಿರೋ ಪ್ರತಿಯೊಬ್ಬರೂ ಕೂಡ ಏನಪ್ಪ ಇಷ್ಟು ಬೇಗ ಅದನ್ನು ಕಳ್ಕೊಂಡ್ವಲ್ಲ ಅನ್ನೋ ಪರಮ ಪ್ರೇಮದಿಂದಲೇ ನಾವು ಬಂದಿದ್ದೀವಿ ಪ್ರತಿಯೊಬ್ಬರು. ನನಗೆ ಗೊತ್ತು, ಅದರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ. ಬಹಳ ಪ್ರತಿಭಾವಂತ. ಆಮೇಲೆ ಅಸಹನೆ, ಅದು ಅನ್ಯಾಯದ ವಿರುದ್ಧ ಅಸಹನೆ ದೊಡ್ಡ ಪ್ರಮಾಣದಲ್ಲಿತ್ತು. ಅದು ಲಂಕೇಶ್ ಎಷ್ಟು ಪ್ರೀತಿಸೋರು ಅಂತಂದರೆ ಬಹಳ ಅಗಾಧವಾದ ಒಂದು ಪ್ರೀತಿ ಇಟ್ಕೊಂಡಿದ್ರು ಎಲ್ಲರೂ. ಆತನ ಗೊತ್ತಿರೋರೆಲ್ಲರೂ ಕೂಡ, ಅನಂತಮೂರ್ತಿ, ನಮ್ಮ ಕಂಬಾರರು. ನಾನು ಆಕಸ್ಮಿಕವಾಗಿ ಅಲ್ಲಿ ಇದು ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಸಿಂಡಿಕೇಟ್ ಮೆಂಬರ್ ಆಗಿದೆ. ಕಂಬಾರರು ನಾವೆಲ್ಲ ಅಲ್ಲಿ ಕಲೀಗ್ಸ್ ಆಗಿದ್ವಿ. ಮತ್ತು ಕಂಬಾರರು ಅವ್ರು ಹೇಳೋರು, ಅದು ಒಂದು ಸೆಕ್ಯುಲರ್ ಆದ ಅಟ್ಮಾಸ್ಫಿಯರ್ ಇರಬೇಕು, ಆಮೇಲೆ <clears throat> ಒಂದು ಎಲ್ಲ ಬಗೆಯ ಹಿನ್ನೆಲೆಯವರು ಕೂಡ ಇರಬೇಕು, ಆ ಥರ ಒಂದು ವಿಶ್ವವಿದ್ಯಾಲಯ ಕಟ್ಟಬೇಕು ಅನ್ನೋದರಲ್ಲಿ ನಾನು <clears throat> syndicate member ಆಗಿದ್ದೆ ಮತ್ತು ಪ್ರೊಫೆಸರು ಕೂಡ ಆಗಿದ್ದರಿಂದ ಸೆಲೆಕ್ಷನ್ ಕಮಿಟಿಯಲ್ಲೂ ನಾನು ಇರ್ತಾಯಿದ್ದೆ. ಅವ್ರು ಹೇಳೋರು, ಇಲ್ಲೆಲ್ಲ ಎಲ್ಲ ಬಗೆಯ ಹಿನ್ನೆಲೆ, ಎಲ್ಲ ಹಿನ್ನೆಲೆಯವರು ಇರಬೇಕು, ಎಲ್ಲ ಜಾತಿ ಜನಾಂಗಗಳ ಹಿನ್ನೆಲೆ, ಯಾಕೆಂತಂದರೆ ಅಧ್ಯಯನ ಮಾಡಲಿಕ್ಕೆ ಅದು ಪೂರಕವಾಗ್ತದೆ ಅಂತ. ನಮ್ಮ ಇವರು ಬರೆದಿದ್ದಾರೆ, ನಮ್ಮ ಇವರು ಪುರುಷೋತ್ತಮ ಬಿಳಿ ಮೇಲೆ ಬರೆದಿದ್ದಾರೆ ಅದನ್ನು. ಈತನ ಬಗ್ಗೆ ಬರೆಯುವಾಗ ಪುರುಷೋತ್ತಮ ಬಿಳಿ ಮೇಲೆ ನಾ ಬಾರಪ್ಪ ಅಂತ ಅವಾಗೆಲ್ಲ ಸ್ವಲ್ಪ ಹೋರಾಟ ಅದೆಲ್ಲ ಮಾಡ್ತಾಯಿದ್ರು, ಸೆಕ್ಯುಲರ್ ಹೋರಾಟದಲ್ಲಿದ್ದರು. ಬಂದರೆ ಇಲ್ಲ, ನಾನು ನನ್ನ ಹೆಂಡ್ತಿಗೂ ಕೆಲಸ ಕೊಡಿ ಅಂತ. ಎಲ್ಲರ ಹೆಂಡ್ತಿಗೂ ಗಂಡತಿಗೂ ಕೊಡೋಕ್ಕಾಗಲ್ಲ ಅಂತ ಕಂಬಾರರು. ಅಷ್ಟೊತ್ತಿಗೆ ಈ ನಾರಾಯಣ ಹೆಂಡ್ತಿ ಕೆಲಸ ಕೊಟ್ಟಿದ್ರು, ಆ ಥರ ಕೊಡೋಕ್ಕಾಗಲ್ಲ ಅಂದರು. ಏನು ಮಾಡೋಣ ಅಂದ, ಇಲ್ಲ ಆತ ಪ್ರತಿಭಾವಂತ ಇದ್ದಾನೆ ನಾನು ಹೇಳಿದೆ. ಅವರು ಇಲ್ಲ, ನಾನು ಪ್ರೊಫೆಸರ್ ಆದರೆ ಬರ್ತೀನಿ ಅಂತ. ಆತ ಲೆಕ್ಚರರ್ ಆಗಿದ್ದದ್ದು.
ಆಮೇಲೆ ಆಯಿತು ಆತ ಆತ ಪರವಾಗಿಲ್ಲ ಅಂದರೆ ಇದು ಮಾಡಿ ಅಂತಂದು ಅವ್ರಿಗೆ ಫೋನಲ್ಲಿ ಇದು ಮಾಡಿದೆ. ಅವರು ಸ್ವಲ್ಪ ಸನಾತನ ಚಿಂತನೆಯವರು, ನಮ್ಮ ಕಂಬಾರರು ಭಾಳ, ಅವರು ಭಾಳ ಕಿಲಾಡಿ ಕೂಡ, ಆದರೆ ಭಾಳ ಪ್ರತಿಭಾವಂತರು. ನಾವು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಜೊತೆಯಲ್ಲಿದ್ದರಿಂದ, ನಾವು ಒಂದೇ ಕಡೆ ಇದ್ದದ್ರಿಂದ ನಾವು ಈ ಥರ ಭಿನ್ನಮತದ ಜೊತೆಗೂ ನಮಗೆ ಆತ್ಮೀಯತೆ ಇರೋದು. ಆಮೇಲೆ ರಹಮತ್ ತರೀಕೆರೆ ಸೇರಿಸಿ ಅಂದ. ದಾದಾಪೀರ್ ಅಂತ ನಮ್ಮ ವಿದ್ಯಾರ್ಥಿಯೊಬ್ಬ, ನನಗೆ ಭಾಳ ಪ್ರಿಯವಾದ ವಿದ್ಯಾರ್ಥಿ, ಆತ ಸ್ಟೂಡೆಂಟ್ ಆಗಿದ್ದಾಗಲೇ ನಾನು ಆತನ ಕೈಲಿ ಮುನ್ನುಡಿ ಬರ್ಸಿದ್ದೆ. ನೀನು ಹೋಗಪ್ಪ ಅಂತ ಹೇಳಿದೆ, ಅದು ಅಲ್ಲಿ ಹೋಗು, ಇದು ಅಯ್ಯೋ ಆ ಸೆಕೆಗೆ ಹೋಗು ಅಂತಾರೆ ನಮ್ಮ ಪ್ರೊಫೆಸರು ಅಂತ ಆತ ಹೋಗಲಿಲ್ಲ. ಆಮೇಲೆ ರಹಮತ್ ತರೀಕೆರೆ ಅವ್ರನ್ನ ನೀವು ತಗೊಳ್ಳೇಬೇಕು ಅಂತ ನಾನೇ ಹಠ ಮಾಡಿದೆ. ಹೀಗೆ ಇವ್ರಿಗೆ ಹೋಗಪ್ಪ ಅಂದರೆ ಗಂಗೋತ್ರಿ ಸುಂದರವಾಗಿದೆ, ಏನು ಸರ್ ನೀವು ಅಲ್ಲಿಗೆ ಹೋಗು ಅಂತೀರಿ ಅಂತ ನನಗೆ ಆವಾಜ್ ಆಗ್ತಾಯಿದ್ರು. ಗಂಗೋತ್ರಿ ಸುಂದರವಾಗಿದೆ ನಿಜ, ಅಲ್ಲೂ ಕೂಡ ಎಲ್ಲದರಲ್ಲೂ ಸಾಹಿತಿಗಳಲ್ಲೂ ಜಲಸಿ ಇರ್ತದೆ, ಅಧ್ಯಾಪಕರಲ್ಲೂ ಇದಿರುತ್ತೆ, ಎಲ್ಲ ಇರ್ತದೆ ಅದು. ಇದರಲ್ಲಿ ಪಾಪ ಆಗಲಿಲ್ಲ ಅವ್ರಿಗೆ, ಭಾಳ ಆಸೆ ಇತ್ತದು ಇಲ್ಲಿ ಆಗಲಿ ಇರಬೇಕು ಅಂತ. ಆಮೇಲೆ ನಮಗೂ ಒಂದು ಹೆಲ್ಪ್ಲೆಸ್ನೆಸ್ ಎಲ್ಲ ಇತ್ತು. ಎಷ್ಟು ಪ್ರತಿಭಾವಂತ, ಒಂದು ರಾಜಿನೇ ಮಾಡ್ಕೊಳ್ಳದೆ ಇರುವಷ್ಟು ಪ್ರತಿಭಾವಂತ. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಎಷ್ಟು ಒಂದು ಒಂದು ಕಮಿಟ್ಮೆಂಟ್ ಇತ್ತು ಅಂತಂದರೆ, ಅದರ ನಂತರ ನಾನು ನಮ್ಮ ಮೊಗಳಿಯವರಲ್ಲಿ ನಾನು ಕಂಡದ್ದು ಕೊನೆಯ ತನಕ ಬಹಳ ಒಂದು ಒಳನೋಟಗಳನ್ನಿಟ್ಟುಕೊಂಡು ಒಂದು ಭಾರತದ ಈ ಹಲವಾರು ಸಂಕಷ್ಟಗಳ ನಡುವೆ ನಾವು ಹೊಸ ಜಗತ್ತನ್ನು ಹೇಗೆ ಕಟ್ಟಬೇಕು, ನಿರ್ಮಾಣ ಮಾಡಬೇಕು ಅನ್ನೋದರಲ್ಲಿ ಆತನಿಗೆ ಬಹಳ ಒಳನೋಟಗಳಿದ್ವು. ಒಳನೋಟಗಳ ಪುಸ್ತಕಗಳೇ ಒಂದಕ್ಕಿಂತ ಒಂದು ತುಂಬಾ ಬರೆದಿದ್ದಾರೆ. ಆತ ಎಷ್ಟು ಸಮಾಜದ ಬಗ್ಗೆ ದೊಡ್ಡ ಅಸಹನೆ ಇದ್ರೂ ತುಂಬ ಬರೆದಿದ್ದಾರೆ. ಆಶ್ಚರ್ಯ, ಅದು ಉಳಿಯುವಂಥದ್ದು ಅದನ್ನೆಲ್ಲ ಬರೆದಿದ್ದಾರೆ. ನೋಡಿ, MP Prakash ಅಂತ ಒಬ್ಬ ಸಜ್ಜನ ಯಾವ ರೀತಿ ಇದ್ದರು ಅಂದರೆ, ಆ ಕತೆ ಓದ್ಬಿಟ್ಟು ಅವರು ಒಂದು ಕಾಗದ ಬರೀತಾರೆ. ಇದೊಂದು ಹೇಳಿ ಮುಗಿಸ್ಬಿಡ್ತೀನಿ, ಯಾಕೆಂದರೆ ಇಲ್ಲಿ ನನಗಿಂತ ಹೆಚ್ಚಾಗಿ ಅನೇಕರಿಗೆ ಅವ್ರ ಬಗ್ಗೆ ಗೊತ್ತಿದೆ. ಅವರು ಇಲ್ಲಿ ಒಂದು ಸಲ ಬನ್ನಿ ದಯವಿಟ್ಟು, ಪಾಪ ಅವರು ತೊಂದರೆಯಲ್ಲಿದ್ದಾರೆ ಅಂತೆಲ್ಲ ಗೊತ್ತಾಗಿ ನೀವೊಂದು ಸಲ ಬನ್ನಿ ದಯವಿಟ್ಟು ಅಂತ ಕಾಗದ ಬರೀತಾರೆ. ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದರು ಮತ್ತು ಅವರ ಕಾಲದ ಎಲ್ಲ ಮುಖ್ಯಮಂತ್ರಿಗಳು ಅವರು ಗೌರವ ಕೊಡೋರು. ನಾವು ಸಾರ್ವಜನಿಕವಾದ ಏನಾರು ಕೇಳಿದ್ರೆ ಆ ಮುಖ್ಯಮಂತ್ರಿ ಹತ್ರ ನನ್ನನ್ನು ಕರ್ಕೊಂಡು ಹೋಗೋರು, ನೀವು ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ. ಆ ಥರದ ಮನುಷ್ಯ ಅವರು. ಅವರು ಇದ್ದಿದ್ರಿಂದನೇ ಅಲ್ಲಿ ಅವರಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ಹಾಗಾಗಿ ಕನ್ನಡ ವಿಶ್ವವಿದ್ಯಾನಿಲಯ ಅದೆಲ್ಲ ಚೆನ್ನಾಗಾಯಿತು. ಕರ್ನಾಟಕದ ಕೇಂದ್ರ ಸ್ಥಳದಲ್ಲಿ ಅದು ಇರಬೇಕು ಅಂತ ನಮ್ಮ ಆಸೆಯಿಂದ ಅದಾಯಿತು, ಅದು ಒಳ್ಳೆಯದು ಆಯಿತು. ಅದು ಅವರು ಕಾಗದ ಬರೆದ್ರೆ ಈತ ಎಷ್ಟು ಒಂದು ಅಸಹನೆ, ತೊಂದರೆ, ಆತ ಒಂದು ಸಂಕಟದಲ್ಲಿದ್ದರು ಅಂತಂದರೆ, ಇಲ್ಲ ಸ್ವಾಮಿ ನಿಮ್ಮ ವಿಧಾನಸೌಧಕ್ಕೆಲ್ಲ ನಾವು ಬರೋಕ್ಕಾಗಲ್ಲ, ನೀವೇ ಈ ಕಡೆ ಬಂದಾಗ ಬನ್ನಿ ಸ್ವಾಮಿ ಅಂತ ಕಾಗದ ಬರೆದ್ಬಿಟ್ಟವ್ರೆ. ಅವರು ಅದನ್ನು ಮನಸಾರ ಸ್ವೀಕಾರ ಮಾಡಿ ಅವ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ರು, ರೂರಲ್ ಡೆವಲಪ್ಮೆಂಟ್ ಇದು. ಆಮೇಲೆ ಒಬ್ಬ ಮಂತ್ರಿ ಬರ್ತಾನೆ ಅಂದರೆ ಅದು ಎಲ್ಲ ಇರದ ACಗಳು DCಗಳು ಎಲ್ಲ ಕೂಡ ಇರ್ತದೆ. ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದದ್ರಿಂದ ಈ ಗ್ರಾಮೀಣಾಭಿವೃದ್ಧಿ ಇದೆಲ್ಲ ಇರ್ತದೆ. ಅಲ್ಲಿ ಅದು ಇವ್ರು ಬಂದದ್ರಿಂದ ಅಲ್ಲಿ ಅಧಿಕಾರಿಗಳು ಮುಂಚಿತವಾಗಿ ಹೋಗಿ ಅದನ್ನೆಲ್ಲ ನೋಡಿಕೊಂಡು ಏನು ಸಮಸ್ಯೆಗಳಿದೆ ಅಂತೆಲ್ಲ ಇದು ಮಾಡಿ, ಮತ್ತು ಇನ್ನಷ್ಟು ಸಮಸ್ಯೆಗಳು ಆ ಹಳ್ಳಿಯವರು, ದಲಿತರು ಮತ್ತು ಎಲ್ಲ ಜಾತಿಯವರು ಸೇರಿ ಇದು ಮಾಡ್ತಾರೆ. ಮತ್ತು ಈತನ ಅಭಿಪ್ರಾಯನ ಕೇಳಿ ಅದೆಲ್ಲ ಅಲ್ಲಿ ಬಗೆಹರಿಸ್ತಾರೆ. ಬಗೆಹರಿಸೋದಷ್ಟೇ ಅಲ್ಲ, ಆತ ಎಷ್ಟು ಮಾನವೀಯವಾದ ಒಂದು ವ್ಯಕ್ತಿ ಅಂದರೆ ಭಾಳ ಆಶ್ಚರ್ಯಕರವಾದ ಒಂದು ವ್ಯಕ್ತಿತ್ವ MP Prakash. ನಾನು ಹತ್ತಿರದಿಂದ ನಮ್ಮ ಸೋಷಲಿಸ್ಟ್ ಹಿನ್ನೆಲೆಯ ಇವರವರು, ಅವರು ನಮ್ಮ ಜೆ.ಎಚ್. ಪಟೇಲ್, ಅನಂತಮೂರ್ತಿ, ಲಂಕೇಶ್, ತೇಜಸ್ವಿ ಇವರೆಲ್ಲ ಒಂದು ಸಮಾಜವಾದಿ ಚಳವಳಿ, ನಂಜುಂಡಸ್ವಾಮಿ ಇವ್ರ ಗರಡಿಲೆಲ್ಲ ನಾವು ಬೆಳೆದವರು. ತುಂಬ ಪ್ರತಿಭಾವಂತ ಮತ್ತು ಸಮಾಜದ ಬಗ್ಗೆ ಒಳನೋಟಗಳಿದ್ವು, ಬಹಳ ಆಳವಾದ ಅಧ್ಯಯನದ ಸೂಕ್ಷ್ಮಗಳು, ವಿವರಗಳು ಅದೆಲ್ಲ ಇದೆ. ಅವರ ಎಲ್ಲ ಸಮಗ್ರ ಕೃತಿಗಳನ್ನು ಮತ್ತು ಅವರ ಪ್ರಾತಿನಿಧಿಕ ಬರಹಗಳನ್ನು ತರೋದು ನಮ್ಮೆಲ್ಲ ಸಂಘ ಸಂಸ್ಥೆಗಳ ಸ್ನೇಹಿತರ ಒಂದು ಹೊಣೆಗಾರಿಕೆಯಿಂದ ನಾನು ತಿಳ್ಕೊಂಡಿದ್ದೇನೆ. ಇನ್ನೂ ಅನೇಕರು ಅವರಿಗೆ ಪರ್ಸ್ನಲ್ಲಾಗಿ ಗೊತ್ತಿರೋರು ಇರೋದರಿಂದ ಅವರೆಲ್ಲ ಮಾತಾಡಲಿ, ಆ ಅನುಭವಗಳು ನಾನು ಕೇಳಬೇಕಂತ ನನಗೆ ವೈಯಕ್ತಿಕವಾಗಿ ಆಸೆ ಇದೆ. ಆಮೇಲೆ ಒಂದು ಪುಸ್ತಕ ತರೋಣ, ಇದೆಲ್ಲ ಈ ಥರದ್ದು ಈಗ ತುಂಬ ಬಂದಿದೆ. ಎಷ್ಟು ಬಂದಿದೆ ಅಂದರೆ ಬಹಳ ತುಂಬ ಜನ ಸ್ನೇಹಿತರು ಬರೆದಿದ್ದಾರೆ. ಅದೆಲ್ಲ ಸೇರಿ ಒಂದು ನಾವೆಲ್ಲ ಸೇರಿ ಒಂದು ಪುಸ್ತಕ ತರೋಣ ಅಂತ. ಯಾಕೆಂದರೆ ಅದು ಆ ಥರ ಇರಬೇಕು, ಆ ಥರದ ಒಂದು ಪ್ರತಿಭಾವಂತರ ಒಂದು. ಈಗ ತೇಜಸ್ವಿ ಬಗ್ಗೆ ಎಷ್ಟು, ಅಯ್ಯೋ ತೇಜಸ್ವಿಯವರ ಸಂಬಂಧದಲ್ಲಿ ಎಲ್ಲ ಒಬ್ಬ ಸನಾತನಿಗಳು ಫ್ಯಾನ್ಸ್ ಇರ್ತಾರೆ. ಯಾಕೆಂದರೆ ಅದೊಂದು ಜ್ಞಾನದಾಹ ಅವ್ರಿಗಿತ್ತು ಅನ್ನೋ ಕಾರಣಕ್ಕೆ. ಹಾಗೆ ಇವ್ರ ಬಗ್ಗೆನೂ ಕೂಡ ಅತ್ಯುತ್ತಮವಾದ ಭೈರಪ್ಪನವ್ರಿಗಿಂತ ಒಳ್ಳೆಯ ಬರಹಗಳು ಇವ್ರ ಬಗ್ಗೆ ಬಂದ್ಬಿಟ್ಟಿದೆ. ಹಾಗಾಗಿ ತಾವು ಇಲ್ಲಿ ಇದು ಬೇಗ ಮಾಡೋಣ ಅಂತ ನಾವು ಆಸೆ ಪಡ್ತಾ ಇದ್ವಿ. ನಮ್ಮ ಸ್ನೇಹಿತರು ಇದನ್ನು ಇಷ್ಟು ಬೇಗ ಇವತ್ತೇ ಮಾಡೋದು ಒಳ್ಳೆಯದಾಯಿತು. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟರೆ ತಾವು ತಾಳ್ಮೆಯಿಂದ ಕೇಳೋದಕ್ಕೆ ನಮಸ್ಕಾರ, ವಂದನೆ.